ನಮಸ್ಕಾರ, ನಾನು ಹರೀಶ್ ಆಚಾರ್ಯ, ಹ್ಯೂಮನ್ ರೈಟ್ಸ್ ಇಂಟರ್ನ್ಯಾಷನಲ್ ಫೆಡರೇಷನ್ನ ಕರ್ನಾಟಕ ರಾಜ್ಯಾಧ್ಯಕ್ಷ. ಆತ್ಮೀಯರೇ, ಸೌಜನ್ಯ ಕೊಲೆಯ ವಿಷಯದಲ್ಲಿ mahesh shetty thimarodiಯವರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಬೆಂಬಲವಾಗಿ ಹಲವಾರು ಜನ ನಿಂತಿದ್ದಾರೆ. ಒಳ್ಳೆಯ ಬೆಳವಣಿಗೆ. ಯಾಕೆ ಅಂತಂದರೆ ಒಬ್ಬ ಅಕ್ವಿಸ್ಟ್ ಆದವನು ಅವನು ನಿರಪರಾಧಿ ಅಂತ ಆದ ಮೇಲೆ ಒಬ್ಬ ಅಪರಾಧಿ ಇರಲೇಬೇಕು. ಆ ಅಪರಾಧಿ ಯಾರು ಅಂತ ಹೇಳಿದರೆ ಕೆಲವರಿಗೆಲ್ಲ ಸಾರ್ವಜನಿಕರಿಗೆ ಗೊತ್ತಿರುವಂಥ ವಿಷಯ ಅಂತ ಹೇಳ್ತಾ ಇದ್ದಾರೆ. ಕೆಲವು ದೊಡ್ಡ ದೊಡ್ಡ ರಾಜಕೀಯದಲ್ಲಿ ಅನುಭವ ಇರುವಂಥವರು ಮತ್ತು ಅಧಿಕಾರ ಅನುಭವಿಸಿದವರು ಕೂಡ ಹೇಳ್ತಾ ಇದ್ದಾರೆ, ನಾವು ಸಮಯ ಬಂದಾಗ ನಾವು ಇದಕ್ಕೆ ಉತ್ತರ ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೋರ್ಟಿನಲ್ಲಿ ಇದನ್ನು ಅದರ ದಾ ಡಾಕ್ಯುಮೆಂಟ್ಗಳನ್ನು ತಗೊಂಡೋಗಿ ಕೊಡೋಕ್ಕೆ ತಯಾರಿದ್ದಾರೆ. ಆದರೆ ಇವರಿಗೆಲ್ಲ ರಕ್ಷಣೆ ಕೊಡಬೇಕಾಗಿದೆ. ಕಾರಣ ಇಷ್ಟೇ, ಈ ಹೋರಾಟದಲ್ಲಿ ಇವರು ಮಾಡ್ತಾ ಇರುವಂಥ ಒಂದು ಹೋರಾಟಕ್ಕೆ ಬೆಂಬಲ ಸಿಗ್ತಾ ಇದ್ರೂ ಕೂಡ ಇನ್ನೊಂದು ಕಡೆಯಿಂದ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಒಂದು ರಿಕ್ವೆಸ್ಟ್, ಯಾವುದೇ ಕಾರಣಕ್ಕೂ ಒಂದು ಕ್ರೈಮ್ ಆಗಿ ಒಂದು ಕೊಲೆಯಾಗಿರೋದನ್ನ ಅವ್ರನ್ನ ಕಂಡುಹುಡುಕಕ್ಕೋಸ್ಕರ ಮಾತ್ರ ಇವರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಅಪೋಸಿಟ್ ಎಲ್ಲ ಇಳ್ಕೊಂಡು ಎರಡು ಕಡೆಯೂ ಅನಾಹುತ ಆಗಬಾರ್ದು, ಮತ್ತೊಂದು ಕ್ರೈಮ್ ಆಗಬಾರ್ದು. ನಾವು ಕೂಡ ಈ ಹ್ಯೂಮನ್ ರೈಟ್ಸಿಂದ ಸೌಜನ್ಯ ಕೊಲೆಯ ಕೇಸಲ್ಲಿ ಯಾರು ನಿಪ್ ಅಪರಾಧಿ ಇದ್ದಾರೆ, ಆ ಅಪರಾಧಿ ಸಿಗಬೇಕು ಅಂತ ಹೇಳುವ ಒಂದು ವಿಷಯದಲ್ಲಿ ನಾವು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತೀವಿ. ಕರ್ನಾಟಕದಾದ್ಯಂತ ನಮ್ಮ ಹ್ಯೂಮನ್ ರೈಟ್ಸ್ ಇರುವಂಥವರು ಎಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನು ಸೂಚನೆ ಮಾಡ್ತೀವಿ. ಮಹೇಶ್ ತಿಮರೋಡಿಯವರ ಹೋರಾಟಕ್ಕೆ ಜಯ ಸಿಗಬೇಕಾಗಿದೆ. ಅದರ ಜೊತೆಯಲ್ಲಿ ಧರ್ಮಸ್ಥಳ ಅನ್ನುವ ಒಂದು ಕ್ಷೇತ್ರಕ್ಕೆ, ಪುಣ್ಯ ಕ್ಷೇತ್ರಕ್ಕೆ ಕೆಟ್ಟ ಹೆಸರುಗಳು ಕೂಡ ಬರದಾಗೆ ನೋಡ್ಕೋಬೇಕು. ಮನುಷ್ಯರು ಏನೇ ಮಾಡಿರ್ಬೋದು, ದೇವರ ಬಗ್ಗೆ ಇರುವಂಥ ಅಭಿಮಾನಗಳಿಗೆ ಧಕ್ಕೆ ಬರಬಾರ್ದು. ಈ ಕೇಸಿನಲ್ಲಿ ನೋಡಿದರೆ ಪೊಲೀಸ್ ಇಲಾಖೆಯು ತುಂಬ ಎಡವಿದಂತೆ ಇದೆ. ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ I O officer ಯಾರಿದ್ದಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ ಮತ್ತು ಡಿ ವೈ ಎಸ್ ಪಿ ಆ ಸಮಯದಲ್ಲಿ ಇದ್ದವ್ರನ್ನ ಕೂಡ ಎನ್ಕ್ವೈರಿಗಳನ್ನು ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದರೆ ಇವರು ಯಾವುದೋ ಆಮಿಷಕ್ಕೆ ಬಲಿಯಾಗಿ ಈ ಕೇಸನ್ನು ಎಲ್ಲೋ ಅಡ್ಡದಾರಿ ಹಿಡಿಸಿದಾಗೆ ಇದೆ.
ಆದ ಕಾರಣ ಘನ ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಮುಂದೆ ಬಂದು ಬೇರೆ ಯಾವುದೇ ಅನಾಹುತಗಳು ನಡೆಯದಂತೆ ನೋಡಿಕೊಂಡು ಈ ಸೌಮ್ಯನಿಗೆ ಒಂದು ಶಾಂತಿ ಸಿಗುವ ಹಾಗೆ ನ್ಯಾಯ ದೊರಕಿಸಿಕೊಡಬೇಕಾಗಿದೆ. ಕಣ್ಣು ಮುಚ್ಚಿ ಸರ್ಕಾರ ಸುಮ್ಮನೆ ಕೂತ್ಕೋಬಾರ್ದು. ಯಾಕಂದರೆ ಇದು ಬೆಳೆದು ಬೆಳೆದು ಹೆಮ್ಮರವಾಗಿ ಬೆಳೀತಾ ಇದೆ ಈ ಹೋರಾಟ. ಈ ಹೋರಾಟ ಹೆಮ್ಮರವಾಗಿ ಬೆಳೀತಾ ಇದ್ದಾಗ ಅಪೋಸಿಟ್ಗಳಲ್ಲಿ ಕೂಡ ಕೆಲವಾರು ಅಪಸ್ವರಗಳು ಕೇಳಿ ಬರ್ತಾ ಇದೆ. ಇದರಿಂದ ಏನೋ ಅನಾಹುತ ಆಗುವಂಥ ಚಾನ್ಸಸ್ಗಳು ಕಾಣಿಸ್ತಾ ಇದೆ. ದಯವಿಟ್ಟು ಯಾವುದೇ ಕಾರಣಗಳಿಗೂ ಅನಾಹುತ ಆಗಬಾರ್ದು. ಸೌಮ್ಯ ಏನು ಅವಳು ಕೊಲೆಯಾಗಿದ್ದಾಳೆ, ಅವಳಿಗೊಂದು ನ್ಯಾಯ ಸಿಗೋದಕ್ಕೋಸ್ಕರ ಸಾರ್ವಜನಿಕರ ಬೆಂಬಲದೊಂದಿಗೆ ಹೋರಾಟ ನಡೆಸುವವರಿಗೆಲ್ಲರಿಗೂ ಶುಭವಾಗಲಿ ಮತ್ತು ಅವರಿಗೆ ಬೆಂಬಲ ಕೊಡಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀವಿ. ನಮಸ್ಕಾರ.